ಮಿಕ್ಸಿಲಿ ಬ್ರೈನ್ ಫುಲ್ ಚಟ್ನಿಂಗು ಹೋಗ ಸೇರಿ ಟ್ರೈನು ಚುಕ್ಕು ಬುಕ್ಕಿಂಗು.
ಮಧ್ಯದಲ್ಲಿ ಮೀಟು ಗೀಟು ಅಂಥದ್ದೇನು ನಡೀಲ್ವಾ?
ನಾನು ಹೋಗಿ ಏನೋ ತಪ್ಪು ಮಾಡಿದ್ದೀನಾ? ನನಗೆ 100% ನಮ್ಮ ಕನ್ನಡ ಇಂಡಸ್ಟ್ರಿಗೆ ಯಾರು ಬೆಳ್ಳು ಮಾಡಿ ತೋರಿಸ್ಬಾರ್ದು. ನಾವು ಯಾರಿಗೂ ಕಮ್ಮಿ ಇಲ್ಲ, ಬಟ್ ನಮ್ಮನ್ನು ಬೆಳ್ಳು ಮಾಡಿ ತೋರಿಸ್ಬೇಡಿ, ನಾವು ಸರಿ ಇಲ್ಲ, ನಮ್ಮ ಕೈಲಿ ಮಾಡೋಕ್ಕಾಗಲ್ಲ ಅವೆಲ್ಲ ಅಂತ. ನಮ್ಮವರಾಗಿದ್ದು ಮಾತಾಡ್ತಿರಲ್ಲ, ಬಟ್ ನಿಮ್ಮ ಕೆಪಾಸಿಟಿ ಏನು ನೀವು ಮಾಡಿ ತೋರಿಸ್ರಿ.
ಹೌದು.
ಏನ್ ಬೇಕಾದ್ರೂ ಮಾಡ್ಕೊಳ್ಳಿ, ನನಗೇನಾಗಬೇಕಾಗತ್ತೆ ಅವರಿಂದ? ಏನೋ ಮದುವೆ ಆಗ್ಬೇಕಾ ಅವ್ರನ್ನ ನಾನು? ನೀವು ಬೇಡ ನನಗೆ ಕೆಲಸಗಾರ, ನೀವು ಬೇಡ ನನಗೆ, ನನ್ನ ಕೆಲಸ ಬೇಕಷ್ಟೇ. ನಾನು ನಮ್ಮ ಮನೆ ಕಸ ಗುಡಿಸು ಅಂತ ಹೇಳ್ತಾ ಇದ್ದೀನಿ ನಿಮಗೆ. ನನ್ನಿಷ್ಟ, ನಾನು ಮಾತಾಡೋದೇ ಹಿಂಗೆ.
ನಿಮ್ಮ ಇಷ್ಟದ ಸಿನಿಮಾ ಯಾವುದು?
AK-47 sir.
ನಾನು ಕನ್ನಡದ ಕಂದ.
ನಿಮ್ಮ ಎಷ್ಟನೇ ವಯಸ್ಸಿನಲ್ಲಿ ಎನ್ ಎಸ್ ರಾವ್ ತೀರ್ಕೊಂಡ್ರು?
20 ಅನ್ಸುತ್ತೆ. ಅವ್ರು ನನ್ನಷ್ಟು ಕೆಟ್ಟವರಲ್ಲ.
ಈಗ ಒಂದು ಎತ್ತರದಲ್ಲಿ ಇದ್ದೀರಿ ಅಂತ ಅನ್ಸುತ್ತೆ.
ಹಾಂ ಸರ್.
ನಿಮಗೆ?
Yes sir, yes sir, yes sir, yes sir.
ಖಂಡಿತ.
ಕೆಲಸ ಸರ್, ಕೆಲಸ ಮಾಡಬೇಕು.
ಕೆಲಸ.
ಕೆಲಸ ಮಾಡ್ತಿದ್ದೀವಿ ಅಂತಂದ್ರೆ ನನ್ಗೆ ಅದೇ ಆಸೆ ಸರ್. ನನಗೆ 100% ನಮ್ಮ ಕನ್ನಡ ಇಂಡಸ್ಟ್ರಿಗೆ ಯಾರು ಬೆಳೆ ಮಾಡಿ ತೋರಿಸ್ಬಾರ್ದು. ನಾನು ಅವತ್ತಿಂದ ಬೆಳ್ಕೊಂಡ್ ಬಂದಿರೋದು ಹಂಗೆ. ನಾನು ತುಂಬ ದಿನದಿಂದ ಹಂಗೆ ಬಂದಿದ್ದೀನಿ ಸರ್. ಫಸ್ಟ್ ಡೈರೆಕ್ಷನ್ ಮಾಡ್ತಾ ಹಂಗೆ ಬಂದಿದ್ದೀನಿ. ನಾವು ಯಾರಿಗೂ ಕಮ್ಮಿ ಇಲ್ಲ, ಬಟ್ ನಮ್ಮನ್ನು ಬೆಳೆ ಮಾಡಿ ತೋರಿಸ್ಬೇಡಿ, ನಾವು ಸರಿ ಇಲ್ಲ, ನಮ್ಮ ಕೈಲಿ ಮಾಡೋಕ್ಕಾಗಲ್ಲ ಅವೆಲ್ಲ ಅಂತ. ಕೆಲವರು ಇಲ್ಲಿ ಇರೋರು ಸಪೋರ್ಟ್ ಮಾಡದೆ ಇರ್ಬೋದು, ಅದು ನಾಲಾಯಕ್ ಏನೋ ಹಾಳಾಗೋಗಿ ನಮ್ಗೆ ಬೇಕಾಗಿಲ್ಲ. ಬಟ್ ನಾನು ನನ್ನ ಕೆಲಸ ಏನು ನಾನು ಮಾಡಿ ತೋರಿಸ್ಬೇಕು. ನನ್ನ ಜೊತೆಲಿರೋ ಕೆಲಸಗಾರಗಳನ್ನ ಮತ್ತು ಕಲಾವಿದರುಗಳನ್ನ ಇಟ್ಕೊಂಡು ಮಾಡಿ ತೋರಿಸೇ ತೋರಿಸ್ತೀನಿ ಸರ್. ಇದು ಚಾಲೆಂಜ್ ಸರ್, ಕೆಲಸದಲ್ಲಿ ಮಾತ್ರ ಬಿಡಲ್ಲ.
ಎಸ್, ಕನ್ವಿನ್ಸ್ ಮಾಡೋದು ಅದು ಹೇಳ್ತಾರಲ್ಲ, ಅಸೂಯೆ ಪಡ್ತಾರೆ, ಹೇಗೆ ಕನ್ವಿನ್ಸ್ ಮಾಡ್ತೇನೆ ಅಂತ. ಹೇಗೆ ಕನ್ವಿನ್ಸ್ ಮಾಡ್ತೀರಿ?
ಅಸೂಯೆ ಪಡೋರ್ಗೆ ನಾನು ಯಾಕೆ ಸರ್?
ಅಲ್ಲಲ್ಲ, ಅವರನ್ನಲ್ಲ, ಈ ಸ್ಟೋರಿಯನ್ನ ಪ್ರೊಡ್ಯೂಸರಿಗೆ ಕನ್ವಿನ್ಸ್ ಮಾಡಿ ಹೇಳ್ತೀರಲ್ಲ, ಅದು ಟೆಕ್ನಿಕ್ ಏನು ಅಂತ ಹೇಳಿ.
ಟೆಕ್ನಿಕ್ ಅಲ್ಲ ಸರ್, ನಿಜ ಮಾತಾಡಿದ್ರೆ ತಗೊಳಕ್ಕೆ ರೆಡಿ ಇರ್ತಾರೆ ಸರ್ ಕೆಲವರು. ಹಾಂ ಸರ್, ನಿಜ ಸರ್, ನಿಜ ಸತ್ಯ ಮಾತಾಡಬೇಕಾದ್ರೆ ಯಾರಿಗೂ ಏನು ಯೋಚನೆ ಮಾಡೋದು ಬೇಕಾಗಿಲ್ಲ ಸರ್. ಅದೇ ನಿಜಾನೇ ಧೈರ್ಯ. ಅದನ್ನ ಮಾತಾಡೋಕ್ಕೆ ಯಾಕೆ ನಮಗೇನು ಸಂಕೋಚ ಅದರಲ್ಲಿ? ನಿಜ ಮಾತಾಡ್ತೀನಿ ನಾನು ಪಕ್ಕ, ಅದೆಲ್ಲ ಏನು ಇದಿಲ್ಲ ಸರ್. ಇಲ್ಲ ಹಿಂಗೆ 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 ಇದು ಮಾಡಬೇಕು ಅಂತೇಳಿ. ಸೊ ಅದು ಕನ್ವಿನ್ಸ್ ಆಗಿರೋ ತುಂಬ ಜನ ಇದ್ದಾರೆ. ಏನಪ್ಪ ಹಿಂಗೆ ನೇರವಾಗಿ ಮಾತಾಡ್ತಾರೆ ಓಂ ಪ್ರಕಾಶ್ ಅಂತ, ಕೆಟ್ಟವರು ಅಂತ ಅಂದ್ಕೊಂಡಿರೋ ಕೆಲವರು ಇದ್ದಾರೆ. ಅದಕ್ಕೆಲ್ಲ ಏನು ಮಾಡೋಕ್ಕಾಗಲ್ಲ ಸರ್ ಅದು.
ಅದು ನೋವಾಗಲ್ಲ ನಿಮಗೆ?
ನಾನು ಇಲ್ಲ ಸರ್, ನನಗೆ ನಾನೇನು ನೋವು ಪಡಲ್ಲ ಸರ್ ಅದ್ರ.
ಹಾಂ? ಮನೆಯವರಿಗೆ?
ಇಲ್ಲ ಸರ್, ಅದ್ರ ಬಗ್ಗೆ ಏನಿದೆ ಅದರಲ್ಲಿ? ಈಗ ನೋವು ಪಟ್ಟರೆ ಏನು ಸಿಗುತ್ತೆ?
ಸಿಕ್ಕೋ ಪ್ರಶ್ನೆ ನಾನು ಹೇಳಿದಲ್ಲ ಅಂತ ಒಂದು ಕಾಮೆಂಟ್ ಪಾಸ್ ಮಾಡಿದಾಗ ಒಂದು ಒಳಗಿಂದ ಒಂದು ನೋವು.
ಇಲ್ಲ ಸರ್, ನಾನು ಅದಕ್ಕೆ ತುಂಬ ಇದಾಗ್ಬಿಟ್ಟಿದ್ದೀನಿ, ಒಂಥರ ಮರ್ಗೆಟ್ಬಿಟ್ಟಿದ್ದೀನಿ ಅನ್ಕೊಂಡು ಏನು ಬೇಕಾದ್ರೆ ಅನ್ಕೊ ಏನು ಬೇಕಾದ್ರೂ ಅನ್ಕೋಬೋದು, ಏನು ತೊಂದರೆ ಏನಿಲ್ಲ. ನನಗೆ ಒಂದು ಏನು ಕಾಡ್ತಾ ಇದೆ ಅಂತ ಕಾಡುತ್ತೆ ಅಂತಂದರೆ, ನಮ್ಮವ್ರು ಮಾತಾಡ್ತಿರಲ್ಲ ಅಂತ. ಬೇರೆಯವ್ರು ಮಾತಾಡೋದು ಕಾಮನ್. ಬೇರೆ ಲ್ಯಾಂಗ್ವೇಜಲ್ಲೋ ಬೇರೆ ಯಾರೋ ನೋಡಿ ನಮ್ಮನ್ನು ಇದು ಮಾಡೋದು, ಕೆಲಸ ಮಾಡೋದಾಗಿರ್ಬೋದು, ಧಾಟಿ ಆಗಿರ್ಬೋದು, ಅವ್ರಿಗೆ ಇಷ್ಟ ಆಗದೇ ಇರ್ಬೋದು, ತಪ್ಪೇನಲ್ಲ, ಮಾತಾಡ್ಕೊಳ್ಳಿ, ತಪ್ಪೇನಲ್ಲ, ಇದಿಲ್ಲ. ನಮ್ಮವರಾಗಿದ್ದು ಮಾತಾಡ್ತಿರಲ್ಲ, ಬಟ್ ನಿಮ್ಮ ಕೆಪಾಸಿಟಿ ಏನು ನೀವು ಮಾಡಿ ತೋರಿಸ್ರಿ.
ಹೌದು, ಎಸ್.
ಮಾಡಿ ತೋರಿಸ್ರಿ ನೀವು. ಇಲ್ವಲ್ಲ ನಿಮ್ಮ ಹತ್ರ, ನೀವು ಮಾಡೋಕ್ಕಾಗಲ್ಲ ತಾನೇ, ಬಾಯಿ ಮುಚ್ಚಿ ಕೂತ್ಕೊಳ್ರಿ, ಯಾಕೆ ಮಾತಾಡ್ತೀರಿ ಇನ್ನೊಬ್ಬರ ಬಗ್ಗೆ? ಇದು ನನ್ನ ಥಿಯರಿ ಸರ್, ಅಷ್ಟೇ.
ಈ ಹೇರ್ ಸ್ಟೈಲ್ ಹೇಗೆ?
ನೀವು ಒಂದು 20 ವರ್ಷದಿಂದ ಕೇಳ್ತಾ ಇದ್ದೀರಾ, ನಾನು ಏನು ಹೇಳೋಕ್ಕಾಗ್ತಿಲ್ಲ. ನಿಮ್ಮ ಥರ ತುಂಬ ಜನ ಸ್ನೇಹಿತರು ಕೇಳ್ತಾರೆ. ನಾನು ತುಂಬ ತಲೆ ಹಿಂಗೆಲ್ಲ ಕೆರ್ಕೋತೀನಲ್ಲ, ತುಂಬ
ಸಿಕ್ಕಾಪಟ್ಟೆ ಕೇರ್ಕೊಳ್ಳೋದು. ಅದೇನದು? ಏನು ಸ್ಫೂರ್ತಿ ಬರುತ್ತಾ?
ಆಗಲ್ಲ, ಟೆನ್ಷನ್. ಏನೋ 100% ಏನೋ ಒಂದು ಒಳಗಡೆ ಉತ್ಪತ್ತಿ ಆಗುತ್ತೆ.
ಹಾಗೆ ಮಾಡಿದರೆ
ಏನೋ ಒಂದು ಟೆನ್ಷನ್ ಕಮ್ಮಿ ಆಗುತ್ತೆ, ಏನೋ ಒಂದು ಪ್ರಶ್ನೆ ರೈಸ್ ಆಗುತ್ತೆ ನನ್ನ ಮನಸ್ಸಲ್ಲಿ, ಏನೋ ಒಂದು ಆಗುತ್ತೆ. ಯಾಕೆಂದ್ರೆ ಸರ್, ಒಂದು ನನಗೆ ಸಿಗರೇಟ್ ಅಭ್ಯಾಸ ಇಲ್ಲ, ಡ್ರಿಂಕ್ಸ್ ಅಭ್ಯಾಸ ಇಲ್ಲ, ನನ್ಗೆ ಇಷ್ಟ ಆಗಲ್ಲ ಕುಡಿಯೋಕ್ಕವೆಲ್ಲ. ಕಾಫಿ ಟೀ ಕುಡಿತೀನಿ ಜಾಸ್ತಿ, ಕಾಫಿ ಟೀ ತುಂಬ ಕುಡಿತೀನಿ. ಕಾಫಿ ಟೀ ಕುಡಿಬೇಕಾದ್ರೆ ನನ್ನ ಟೆನ್ಷನ್ ಕಮ್ಮಿ ಮಾಡ್ಕೋಬೇಕು ಅಂತಂದರೆ ನನ್ನ ತಲೆಯಲ್ಲಿ ಇರೋ ಇದನ್ನ ಆಗಲ್ಲ ಸರ್. ಅದು ನನಗೆ ಆ ಟೈಮಲ್ಲಿ ನಾನು ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿರಲ್ಲ. ಆ್ಯಕ್ಚುಲಿ ನಾನು ಏನು ಮಾತಾಡ್ತೀನಿ ಅಂತ ಗೊತ್ತಿರಲ್ಲ ನನಗೆ, ಅದು ನಿಜಲ್ಲೂ ಗೊತ್ತಿಲ್ಲ ಸರ್ ನನಗೆ ಕೆಲಸದ ಟೈಮಲ್ಲಿ. ನನ್ನ ದೇವರಾಣೆಗೂ ಪ್ರಾಮಿಸ್ ಹೇಳಬೇಕು ಅಂದರೆ ನನಗೆ ಏನು ಕೆಲಸದ ಟೈಮಲ್ಲಿ ಏನು ಮಾತಾಡ್ತೀನಿ ಅಂತಲೂ ಗೊತ್ತಿರಲ್ಲ. ಕೆಲಸ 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 ಇಷ್ಟೇ, ನಂಗೆ ಅದ್ರ ಮುಂದೆ ಏನೂ ಅಲ್ಲ. ನನಗೆ ಪಿನ್ ಬಿದ್ದರೂ ಕೂಡ ಸೌಂಡ್ ಬರಬಾರ್ದು ಸರ್ ಆ ಟೈಮಲ್ಲಿ. ನಾನು ಯಾರೇ ಆದರೂ ಕೇರ್ ಮಾಡಲ್ಲ ಸರ್, ಅಲ್ಲೇ ತೆಗೆದು ಎರಡು ಬಿಟ್ಬಿಟ್ಟಿರ್ತೀನಿ. ಅದು ತುಂಬ ಅದು ಅಭ್ಯಾಸ ಆಗ್ಬಿಟ್ಟಿದೆ ಸರ್ ನಂಗೆ ಕೆಲಸ ಮಾಡೋದ್ರಿಂದ. ಅದರಿಂದ ಅದು ತಪ್ಪು ಅಂತ ನನಗೆ ಅನ್ಸಲ್ಲ ಸರ್. ನಾನು ಮಾಡ್ತಿರೋದು ಸರಿ, ನನ್ನ ಕೆಲಸಕ್ಕೆ ಇದು ಸರಿ, ಅದ್ರ ಬಗ್ಗೆ ನೋ ಡೌಟು.
ಈ ಕೆಟ್ಟ ಕೆಟ್ಟ ವರ್ತನೆ ಮಾಡುವಾಗ ಅಲ್ಲಿ ನಾಯಕಿನೋ ಅಥವಾ ಪೋಷಕ ನಟಿನೋ ಇದ್ದಾಗ ಅವರು ಏನು ತಿಳ್ಕೊಳ್ಳಲ್ಲ?
ಏನು ತಿಳ್ಕೊತಾರೆ? ಏನಕ್ಕೆ ತಿಳ್ಕೊತಾರೆ?
ಏನು ಇದು ಅಂತ ಆರಂಭದಲ್ಲಿ ತಿಳ್ಕೊಳ್ತಾರೆ, ಆಮೇಲೆ ಅಡ್ಜಸ್ಟ್ ಆಗ್ತಾರೆ ಅಂತೇಳಿ.
ಏನು ಬೇಕಾದ್ರೂ ಮಾಡ್ಕೊಳ್ಳಿ, ನನಗೇನಾಗಬೇಕಾಗತ್ತೆ ಅವರಿಂದ? ಏನೋ ಮದುವೆ ಆಗ್ಬೇಕು ಅವ್ರನ್ನ ನಾನು? ಮತ್ತೆ ಅವ್ರೇ ನಾನು ನೆಂಟ್ರೆ?
ಅಲ್ಲ, ಮದುವೆ ಅಂತ ಹೇಳಿದ್ದಕ್ಕೆ ಎಷ್ಟು ಮದುವೆ ಆಗಿದ್ದೀರಿ?
ನಾನು ಮದುವೆ ಆಗಿರೋದು ನಿಮ್ಗೆ ಗೊತ್ತಿಲ್ವಾ? ನೀವು ಒಳ್ಳೆ ಚೆನ್ನಾಗಿ ಹೊಸದಾಗಿ ಬೇರೆ ಕೇಳ್ತಾ ಇದ್ದೀರಾ. ಮುಹೂರ್ತ ಇಟ್ಟಿದ್ದು ನೀವೇ, ಮದುವೆ ಮಾಡಿಸಿರೋದು ನೀವೇ.
ಏನು ಇದು ದೊಡ್ಡ ಆಪಾದನೆ ಆಗೋಯ್ತಲ್ಲ.
ಹೌದು, ನಿಮ್ಮ ಮೇಲೆ ಆಪಾದನೆ ಬರ್ಸ್ಬೇಕು ನಾನು.
ನನಗೆ ಗೊತ್ತಿರೋದು ಮೂರಪ್ಪ.
ಸರ್, ಹೆಣ್ಮಕ್ಳು ಇದ್ದಾರೆ ಅಂತ ಹೇಳ್ಬಿಟ್ಟು ನಾಟಕ ಆಡ ಮಾತಾಡೋದು, ಪತ್ರಿಕೆಯವರು ಮಾಧ್ಯಮದವ್ರು ಇದ್ದಾರೆ ಅಂತ ಹೇಳ್ಬಿಟ್ಟು ಅವ್ರ ಮುಂದೆ ನಾವು ತಪ್ಪಾಗಿ ಅಂದ್ರೆ ನಾಟಕ ಆಡೋದು, ಮೆಚ್ಚಿಸ್ಲಿಕ್ಕೆ ಮಾತಾಡೋದು ತುಂಬ ತಪ್ಪು ಸರ್.
ಅವ್ರು ಮೆಚ್ಚಿಸ್ಲಿಕ್ಕೆ ಬೇಕು.
ಮಾಧ್ಯಮದವ್ರಿಗೆ ಮತ್ತು ಪತ್ರಕರ್ತರಿಗೆ ನಾನು ತುಂಬ ಚಿಕ್ಕ ವಯಸ್ಸಿಂದ ಇಂಡಸ್ಟ್ರಿಯಲ್ಲಿ ನೋಡ್ಕೊಂಡ್ ಬಂದಿರೋದು. ನಿಮಗೆ ಅಂತ ಒಂದು ಅಪಾರವಾದ ಬೆಲೆ ಇದೆ. ಹಾಗೂ ಹೋಗುಗಳನ್ನ ಬರೆದು ನಿಮ್ಮ ಜನಗಳಿಗೆ ತಿಳಿಸುವಂಥ ಜಾಗದಲ್ಲಿ ಕೂತಿರುವಂಥ ವ್ಯಕ್ತಿಗಳು. ನಿಮ್ಮ ಹತ್ರ ನಾನು ಆ ಥರ ಎಲ್ಲ ಮಾತಾಡೋದು, ಆಮೇಲೆ ಸುಳ್ಳನ್ನು ಹೇಳೋದು ನನಗೆ ಇಷ್ಟ ಆಗಲ್ಲ ಸರ್. ನನಗೆ ಅದೇನೋ ಬರೋಲ್ಲ ನನಗೆ. ನನ್ನ ಮನ್ಸು ಹಿಂಗೆ ಇಟ್ಕೊಂಡ್ಬಿಟ್ಟಿದ್ದೀನಿ, ಈ ಥರ ನಂಗೆ ಇರಬೇಕು, ಇವ್ರ ಹತ್ರ ಈ ಥರ ಇರಬೇಕು ಅಂತ. ಅದನ್ನು ನಾನು ಯಾಕೆ ಚೇಂಜ್ ಮಾಡ್ಕೊಳ್ಳಿ? ಕೆಲಸ ಮಾಡೋ ವೈಖರಿ ನಾನು ಯಾಕೆ ಚೇಂಜ್ ಮಾಡ್ಕೊಳ್ಳಿ ಸರ್?
ಇಲ್ಲ ಇಲ್ಲ, ಸಾಧ್ಯನೇ ಇಲ್ಲ.
ನನ್ಗೆ ಬೇಡ, ನನಗೆ ನೀವು ಸರಿ ಇಲ್ಲ ಅಂತ ನನಗನ್ಸುತ್ತೆ, ನಂಗೆ ನೀವೇ ಬೇಡ ಅಂತೀನಿ ಆರ್ಟಿಸ್ಟ್ಗಳಿಗೆ. ನೀವು ಬೇಡ ನನಗೆ, ಕೆಲಸಗಾರರು ನೀವು ಬೇಡ ನನಗೆ, ನನ್ನ ಕೆಲಸ ಬೇಕಷ್ಟೇ. ನಾನು ನಮ್ಮ ಮನೆ ಕಸ ಗುಡಿಸು ಅಂತ ಹೇಳ್ತಾ ಇದ್ದೀನಿ ನಿಮಗೆ, ಇಲ್ವಲ್ಲ? ನನ್ನಿಷ್ಟ, ನಾ ಮಾತಾಡೋದೇ ಹಿಂಗೆ.
ಅಲ್ಲ, ನಾನು ಅಕಸ್ಮಾತ್ ಮಾತಾಡ್ತೀನಿ ಅಂತ ಬೇಜಾರು ಮಾಡ್ಕೊಂಡು ಬರ ಅವ್ರು ಆ ಕಡೆ ಹೋಗಿ ಇಂಗ್ಲೀಷಲ್ಲಿ ಅದು ಮಾತಾಡೋದು ಅದನ್ನೇ. ಹ್ಞೂ, ನಾನೇ ನೋಡಿದ್ದೀನಿ.
ಭಾಷೆ ಬದಲಾಗಿರ್ತದೆ ಅಷ್ಟೇ.
ಏನು ನೀವು ಹೇಳಿದ್ರು ಅಂತ ಕೇಳಿದ್ದೀನಿ ಎಷ್ಟೋ ಸಲ. ಈಗ ನೀನೇನು ಹೇಳಿದೆ ಹೇಳು? ಯಾರಿಗೋ ಒಬ್ರಿಗೆ ಮಾತಾಡಿದೆ, ಇಂಗ್ಲೀಷಲ್ಲಿ ಏನಂತಂದೆ ನೀನು? ಈಗ ತಾನೇ ಅಂದೆ ನೀನು. ಮತ್ತೆ ನಾನು ಕನ್ನಡದಲ್ಲಿ ಅಂತೀನಿ, ಅದು ನಿನಗೆ ಬೇಗ ತಟ್ಟುತ್ತಾ? ಬಾಯ್ ಮುಚ್ಕೊಂಡು ಕೆಲಸ ಮಾಡುವಾಗ ಅಂತೀನಿ. ಈ ಥರ ಹೇಳಿದ್ದೀನಿ ಸರ್ ತುಂಬ ಜನಕ್ಕೆ.
ಓಕೆ, ಅಲ್ಲ, ನನ್ನ ಪ್ರಶ್ನೆ ಉತ್ತರನೇ ಸಿಗಲಿಲ್ಲ. ಮೂರು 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 ಮದುವೆ ಆಗಿದ್ದೀರಿ ಅಂತ ನನಗೆ ಗೊತ್ತಿರೋದು.
ಸರ್ ಹೇಳಿ ಸರ್ ನೀವು.
ನನಗೆ ಗೊತ್ತಿದೆ ಅಂತಲ್ಲ ಹೇಳಿದ್ದು.
ಹಾಂ, ಗೊತ್ತಿದ್ದ ಮತ್ತೆ?
ಅದಕ್ಕೆ ಹೇಳ್ತಾ ಇದ್ದೆ, ನನಗೆ ಗೊತ್ತಿರೋದು ಅಷ್ಟು. ಹೌದಾ?
ಹೌದು. ಮತ್ತೆ ನಿಮ್ಗೆ ಇನ್ನೇನು ಗೊತ್ತಾ? ಅದಾದ್ರೂ ಹೇಳಿ.
ನನಗೆ ಇನ್ನೇನು ಗೊತ್ತಿಲ್ಲಪ್ಪ.
ನೋಡಿ, ಅಮಾಯಕರ ಥರ ಮಾತಾಡ್ತಾರೆ.
ಅಲ್ಲ, ಈ ಮೂರು ಮೂರು ಮದುವೆ ಇದೆಯಲ್ಲ, ಒಂದು ಮದುವೆ ಆಗದೆ ಕಷ್ಟ. ಅಂಥದ್ದಲ್ಲಿ ಈ ಮೂರು ಮದುವೆಯನ್ನು ಹೇಗೆ ಸುಧಾರಿಸ್ಕೊಂಡ್ರಿ ನೀವು?
ಏನ್ ಮಾಡೋಕ್ಕಾಗಲ್ಲ ಸರ್, ಹಣೆ ಬರ ಏನು ಮಾಡೋಕ್ಕಾಗಲ್ಲ. ಅದ್ರ ಮುಂದೆ ಏನೂ ಅಲ್ಲ, ಹಣೆ ಬರದ ಮುಂದೆ ಏನ್ ಮಾಡೋಕ್ಕಾಗುತ್ತೆ?
ಇದು ಉತ್ತರನೇ ಅಲ್ಲ.
ನನ್ನ ಜೀವನದಲ್ಲಿ ಇಷ್ಟೇ ಅಂತ ಆ?
ಇದು ಓಂ ಪ್ರಕಾಶ್ ಕೊಡೋ ಉತ್ತರ ಅಲ್ಲ. Om Prakash Rao ಕೊಡೋ ಉತ್ತರ ಅಲ್ಲ ಇದು.
ಅದೇ ಯಾವ ತರ ನೀವೇನ್ ಎಕ್ಸ್ಪೆಕ್ಟ್ ಮಾಡ್ತೀರಾ ಅದಾದ್ರೂ ಹೇಳಿ, ಅದೇ ಹೇಳ್ಬಿಡ್ತೀನಿ.
ಎಕ್ಸ್ಪೆಕ್ಟ್ ಅಲ್ಲ, ನನ್ನ ಪ್ರಶ್ನೆಗೆ ಉತ್ತರ ಅಷ್ಟೇ. ಅದು ಹೇಗೆ ಎಲ್ಲ ಆಯ್ತು, ಯಾಕಾಯ್ತು, ಏನ್ ಸಂದರ್ಭ?
ನಾನು ಹೇಳಿದ್ನಲ್ಲ ಹಣೆ ಬರ ಅಂತ, ಏನ್ ಮಾಡೋಕ್ಕಾಗುತ್ತೆ?
ಹಣೆ ಬರ ಅಂತ ಹೇಳಿದ್ರೆ ಅದ್ರಲ್ಲ ಒಂದರಲ್ಲ ಒಂದು
ಮತ್ತೆ? ನಂಗೆ ಮದುವೆ ಆಗಕ್ಕೆ ಮತ್ತೆ ಆಮೇಲೆ ಏನು ಅಲ್ಲ ಸರ್, ನನಗೆ ಆ ಥರ ಅಲ್ಲ. ಆಮೇಲೆ ಹೆಣ್ಮಕ್ಳಿಗೆ ತುಂಬ ರೆಸ್ಪೆಕ್ಟ್ ಮಾಡವ್ ನಾನು. ಇಲ್ಲಾಂದ್ರೆ ನಾವು ಈ ಥರ ಎಲ್ಲ ಇವತ್ತು ಕುತ್ಕೊಂಡೆಲ್ಲ ಇರೋಕ್ಕಾಗಲ್ಲ ಸರ್. ತುಂಬ ರೆಸ್ಪೆಕ್ಟ್ ಮಾಡ್ತೀನಿ ನಾನು. ನಮ್ಮ ಹಣೆ ಬರ, ನಾವು ಅವ್ರ ಜೊತೆ ಜೀವನ ಮಾಡೋಕ್ಕಾಗದೇ ಇರ್ಬೋದು, ಎಲ್ಲೋ ನಮ್ಮದೇ ತಪ್ಪಿರ್ಬೋದು, ನಾವೇ ಸರಿ ಇಲ್ಲ ಅಂದ್ಕೊಂಡು ಹೋಗ್ತಾ ಇರೋಣ ಅಷ್ಟೇ, ಏನು ಮಾಡೋಕ್ಕಾಗಲ್ಲ.
ಅದು ಕೊರಿಯಲ್ವಾ?
ನಾನು ಯಾವತ್ತೂ ಅದು ಕೊರಗಿಸ್ಕೊಳ್ಳೋ ಅಯ್ಯೋ.
ಇಮೋಷನ್, ಸೆಂಟಿಮೆಂಟ್.
ಏ ನೋ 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 ಇಲ್ಲ ಸರ್. ನನಗೆ ಸರ್ ಒಂದು ಗಣೇಶ ಒಂದು ಮಾತು ನಾನು ಎಲ್ಲೂ ಹೇಳಿಲ್ಲ, ನಾನು ಹೇಳ್ತೀನಿ ನಿಮಗೆ. ನಾನು ಎಷ್ಟೇ ಬೋಲ್ಡಾಗಿ ಮಾತಾಡ್ಬೋದು, ಎಷ್ಟೇ ಇದಾಗಿ ಮಾತಾಡ್ಬೋದು, ಇದೇ ಚಾಲೆಂಜಿಂಗಿಗೆಲ್ಲ ಮಾತಾಡ್ಬೋದು. ನನ್ನ ಮನಸ್ಸಲ್ಲೂ ನೋವು ಅಂತಿದೆ, ನನ್ನ ಮನಸ್ಸಲ್ಲೂ ಪೇನ್ ಇದೆ, ಇದಿದೆ, ಎಲ್ಲ ಇದೆ, ಯೋಚನೆ ಮಾಡೋದೆಲ್ಲನೂ ಇದೆ. ಅದನ್ನು ನಾನು ಪಬ್ಲಿಕ್ಗೆ ಹೇಳಕ್ಕೆ ಇಷ್ಟಪಡಲ್ಲ ಸರ್.
ಬಹಿರಂಗವಾಗಿ ಹೇಳಲಿಕ್ಕೆ ಇಷ್ಟಪಡಲ್ಲ.
ಅಂದರೆ ಏನಂತಂದ್ರೆ ಸರ್, ಪಾಪ ಅವ್ರ ಟೈಮ್ ವೇಸ್ಟ್ ಮಾಡೋಕೆ ನನ್ಗೆ ಇಷ್ಟ ಇಲ್ಲ. ಬೇರೆ ಏನಲ್ಲ, ಓಂ ಪ್ರಕಾಶ್ ಏನೋ ಮಾತಾಡ್ತಾನೆ, ಏನೋ ಸಿನಿಮಾ ಬಗ್ಗೆ ಹೇಳ್ತಾನೆ, ಏನೋ ಹೊಸದಾಗಿ ಮಾತಾಡ್ತಾನೆ ಅಂತಂದಾಗ ನಾನು ಆ ಥರ ಅವ್ರಿಗೆ ಹೇಳಿ ರಂಜಿಸೋಕೆ ಇಷ್ಟಪಡ್ತೀನಿ ಅನ್ನೋದು. ನನ್ನ ನೋವನ್ನ ಹೇಳ್ಕೊಳ್ಳೋಕ್ಕೆ, ನನ್ನ ನೋವನ್ನ ಮಾಡಿ ನೋವನ್ನ ಹೇಳ್ಕೊಂಡು ನಾವು ಇದು ಮಾಡಿಕೊಂಡು ನಾನು ಅವ್ರ ಟೈಮ್ ವೇಸ್ಟ್ ಮಾಡೋಕೆ ನನಗೆ ಇಷ್ಟ ಇಲ್ಲ ಸರ್. ನಾನು ಅವೆಲ್ಲ ಮಾಡಲ್ಲ. ಅದೇನಿದೆ ನನ್ನ ಹಣೆ ಬರ, ನಾನು ಒಬ್ಬಂದು ನಂದು, ನಾನು ನಮ್ಮ ಮನೆಯವ್ರಿಗೆ ಹೇಳಲ್ಲ ಪ್ರಾಬ್ಲಮ್ ಏನು ಅಂತ. ನಾನು ಇವತ್ತವರೆಗೂ ಯಾರಿಗೂ ಹೇಳಿಲ್ಲ ಸರ್. ನಮ್ಮ ಮನೆಯವ್ರಿಗೂ ಹೇಳಲ್ಲ. ಅದು ಅವ್ರಿಗೇನಿದೆ, ಏನಂತ ಕೇಳ್ತಾರೆ?
ಅವ್ರು ಕೇಳಲ್ವಾ? ಅವ್ರು ಕೇಳಲ್ವಾ? ಗೊತ್ತಿದ್ದು ಮದುವೆ ಆದ.
ಮತ್ತೆ ನಾನು ಆ ಥರ ಎಲ್ಲ ಡಬ್ಬ ನನ್ನ ಮಗ ಅಲ್ಲ ಸರ್. ನಾನು ಹೇಳಲೆ ಎಲ್ಲಾನು ಯಾವುದೇ ಕಾರಣಕ್ಕೂ ಎಲ್ಲೂ ಸುಳ್ಳು ಮಾತಾಡೋಕ್ಕೆ ಇಷ್ಟಪಡಲ್ಲ. ಎಲ್ಲ ಒಂದು ಕಡೆ ಮಾತಾಡಲ್ಲ ಅಂತಂದ್ರೆ ನಾನು ಅಷ್ಟೊಂದು ಇವನಲ್ಲ, ಮಾತಾಡಿರ್ಬೋದೇನೋ, ಬಟ್ ನಾನು ಯಾವುದೇ ಕಾರಣಕ್ಕೂ ಪರ್ಸನ್ಗೆ ಇಟ್ಕೊಂಡು ನಾನು ಯಾವತ್ತೂ ಸುಳ್ಳು ಮಾತಾಡ್ದವನಲ್ಲ ಸರ್. ನನಗೆ ಯಾರೋ ನನ್ನ ಬಗ್ಗೆ ಇನ್ನೊಬ್ಬರು ಅವ್ರ ಹತ್ರ ಹೇಳೋದು ನಂಗೆ ಇಷ್ಟ ಆಗಲ್ಲ ಸರ್. ನಾನು ಆ ಥರ ಪರ್ಸನ್ ಅಲ್ಲ ಸರ್. ಅವಮಾನ ಮಾಡ್ದಂಗೆ ಸುಳ್ಳು ಹೇಳಿದ್ರೆ ಅದು ತಪ್ಪು ಸರ್.
ಈಗ ಸಂತೃಪ್ತ, ನೆಮ್ಮದಿಯಾಗಿ.
ಹಾಂ.
ಮಧ್ಯದಲ್ಲಿ ಮಧ್ಯದಲ್ಲಿ ಮೀಟು ಗೀಟು ಅಂಥದ್ದೇನು ನಡೀಲ್ವಾ?
ಹಾಗೆ ಬಿಡಿ, ಅವ್ರೇನೋ ಮಾಡ್ಕೊಂಡ್ರು ಮಾಡ್ಕೋತಾರೆ, ಅದೆಲ್ಲ ಏನು ಮಾಡೋಕ್ಕಾಗತ್ತೆ? ನಾನಾಗೇನು ಮಾಡಿಲ್ವಲ್ಲ, ನಾನಾಗ ಹೋಗಿ ಏನೋ ತಪ್ಪು ಮಾಡಿದ್ದೀನಾ?
ಅದಲ್ಲಪ್ಪ.
ಮತ್ತೆ?
ಮೀಟು ಅಂದರೆ ಟಚಿಂಗ್ ಆಗಲಿ, ಅಪ್ಕೊಳ್ಳೋದಾಗಲಿ, ಅಂದ್ರೆ ಈ ಥರ ಎಲ್ಲ ನೀವೇ ಹೋಗ್ಬೇಕು ಅಂತ ಇಲ್ಲ ಅಂತ ಒಂದು ಕೇಸ್ ಬಂದಿಲ್ವಾ ನಿಮಗೆ ಅಂತ ನಿಮ್ಮ ಮೇಲೆ?
ನನ್ನ ಮೇಲೆ ಯಾವುದು ಬಂದಿಲ್ಲ.
ಇಲ್ಲ?
ಇಲ್ಲ.
ಬಟ್ ಅಂತ ಘಟನೆಗಳೆಲ್ಲ ನಡೆದಿದೆ.
ಘಟನೆಗಳೆಲ್ಲ ನಡೆದಿದೆ, ಮಾತಾಡ್ಕೊಂಡಿದ್ದಾರೆ, ಅವ್ರವ್ರ ಇದು ಮಾಡ್ಕೋತಾರೆ, ಅವ್ರು ಮಾತಾಡ್ಕೊಳಕ್ಕೆ ನಾನು ಕೇರು ಮಾಡಲ್ಲ. ನಾನು ಅದ್ರ ಬಗ್ಗೆ ನಾನು ಅದಕ್ಕೆ ಏನು ಬೇಕೋ ಉತ್ತರ ಅಲ್ಲಿ ಎಲ್ಲಿ ಬೇಕೋ ಅಲ್ಲಿ ಕೊಟ್ಟಿದ್ದೀನಿ. ಅದ್ರ ಬಗ್ಗೆ ಏನು ಅದೆಲ್ಲ ಏನಿಲ್ಲ ಸರ್. ನಾನು ನಾವೆಲ್ಲ ಯೋಚನೆ ಕೂಡ ಮಾಡೋಕ್ಕೋಗಲ್ಲ ಸರ್. ನಾನು ಯಾರಿಗೂ ತೊಂದರೆ ಕೊಡಲ್ಲ ಸರ್. ಅದೆಲ್ಲ ಏನಿದೆ, ನಾನು ಯಾಕೆ ನಾನು ತೊಂದರೆ ಕೊಟ್ಟಾಗ, ನಾನು ತಪ್ಪು ಮಾಡಿದಾಗ ಅದ್ರ ಬಗ್ಗೆ ಯೋಚನೆ ಮಾಡಬೇಕು, ಅದು ಕ್ಲಾರಿಟಿ ಕೊಡಬೇಕು. ನಾನು ಮಾಡಿಲ್ವಲ್ಲ ಅದರಲ್ಲಿ, ನಾನು ಯಾಕೆ ಕ್ಲಾರಿಟಿ ಕೊಡಲಿ? ಬೇಕಾದ್ರೆ ಎಲ್ಲಿ ಬೇಕಾದ್ರೆ ಕರೀರಿ, ಬರ್ತೀನಿ. ಏನು ಬೇಕಾದ್ರೂ ಎಲ್ಲಿ ಎಲ್ಲಿ ಬೇಕಾದರೂ ಚಾಲೆಂಜ್. ನಾನು ಸತ್ಯ ಮಾತಾಡ್ತೀನಿ, ಇರೋದು ಮಾತಾಡ್ತೀನಿ, ಇರೋದು ಇದ್ದಿದ್ದಂಗೆ ಹೇಳ್ತೀನಿ. ಅದಕ್ಕೆ ಯಾಕೆ ಹೆದರ್ಬೇಕು? ನಾನು ಯಾರಿಗೂ ಹೆದರೋ ಅಂತ ನನ್ನ ನೆಸೆಸಿಟಿ ಇಲ್ಲ. ಅದರಿಂದ ಏನು ತೊಂದರೆ?
ಪ್ರೇಕ್ಷಕ?
ಅವರೊಬ್ಬರಿಗೆ ನಾನು ಬೆಲೆ ಕೊಡೋದು, ನನ್ನ ಕೆಲಸಕ್ಕೆ ಗೌರವ ಕೊಡ್ತೀನಿ, ಪ್ರೇಕ್ಷಕರಿಗೆ ಅತಿಯಾಗಿ ಪ್ರೀತಿ ಮಾಡ್ತೀನಿ ನಾನು. ಅವರು ನಾನು ಹೇಳಿದ್ನಲ್ಲ ಸರ್ ಆಗಲೇ, ನಿಮ್ಮ ಮುಂದೆ ಕೂತಾಗ ನೀವು ನಾನು ಸುಳ್ಳೆಲ್ಲ ಮಾತಾಡೋದು ಇದಾಗಲ್ಲ. ಪ್ರೇಕ್ಷಕರ ಮುಂದೆ ಕೂತಾಗ ನಾನು ಅವ್ರಿಗೆ ಅವಮಾನ ಮಾಡೋದಾಗಲಿ ಮತ್ತು ಅವರ ತಾಳ್ಮೆನ ಪರೀಕ್ಷೆ ಮಾಡೋದಾಗಲಿ ನಾನು ಲೈಫಲ್ಲಿ ಮಾಡಲ್ಲ. ಅವರೇ ನಮ್ಗೆ ಅನ್ನದಾತರು. ಅವ್ರು ಕೊಡೋಕೆ ಅವ್ರು ಓಂ ಪ್ರಕಾಶ್ ಡೈರೆಕ್ಟ್ ಅಂತ ಗುರ್ತು ಹಿಡಿದ್ರೇ ನಾನು ಡೈರೆಕ್ಟ್ರು, ಅವ್ರ ಕಲಾವಿದ ಓಂ ಪ್ರಕಾಶ್ ಅಂತ ಪ್ರೇಕ್ಷಕರು ಹೇಳಿದ್ರೇ ಇದು. ನಾನು ಅವ್ರಿಗೆ ಎಷ್ಟು ಗೌರವ ಕೊಡಬೇಕೋ ಅದಕ್ಕಿಂತ ಜಾಸ್ತಿ ಕೊಡ್ತೀನಿ, ತುಂಬ ಅತಿಯಾದ ಗೌರವ ಕೊಡ್ತೀನಿ, ಅದಂತೂ ಪಕ್ಕ 100%.
ನಿಮ್ಮ ಇಷ್ಟದ ಸಿನಿಮಾ ಯಾವುದು? ಇದು ಇದು ಹೇಳ್ಬೇಡಿ, ಎಲ್ಲ ಮಕ್ಕಳು ಒಂದೇ ಥರ.
ಇಲ್ಲ ಇಲ್ಲ, ಅವೆಲ್ಲ ನಾನು ಹೇಳಲ್ಲ. ನೀವೊಂದು ಒಳ್ಳೆ ಚೆನ್ನಾಗಾಯ್ತಲ್ಲ.
ಅದು ನೀವು ಹೇಳಲ್ಲ, ನಂಗೆ ಗೊತ್ತು.
AK-47 sir.
ನಿಮ್ಗೆ ನೆನಪಿರ್ಬೋದು, ಊರ್ವಶಿ ಟಾಕೀಸ್ನಲ್ಲಿ ಶೋ ಇದ್ದಿದ್ದು.
ಹೌದು.
ಅದು ಮುಗಿಸಿ ಬಂದ ಕೂಡಲೇ ಅಪ್ಪಿ ಮುದ್ದಾಡಿ ನಾನೇ ಸ್ವತಃ ನಾನೇ ಏನು ಸಿನಿಮಾ ಕೊಟ್ಟಿದ್ದೀರಿ ಅಂತೇಳಿ ಹೇಳಿದ್ದು ನಾನೇ.
ಹೌದು ಸರ್.
ಎಸ್, ಅದು ನನಗೂ ತುಂಬ ಇಷ್ಟ. ಅದು ಎಷ್ಟು ಸಲ ಬಂದು ನೋಡ್ತೀನಪ್ಪ.
Thank you sir.
ಅಂತ ಅದ್ಭುತ ಸಿನಿಮಾ. ರಾಮು ಮಿಸ್ ಅಂತ ಅನ್ಸಲ್ವಾ?
ಹಾಂ.
ರಾಮು ರಾಮು ತೀರ್ಕೊಂಡಿದ್ದು ಒಂದು ಇಂಡಸ್ಟ್ರಿಗೆ ಇದು ಅಂತ ಅನ್ಸಲ್ವಾ?
ಹೌದು, ಮಿಸ್ ಬೇಜಾರಾಯಿತು ಸರ್, ತುಂಬ ಬೇಜಾರಾಯಿತು. ಆಮೇಲೆ ಅವ್ರು ಅಷ್ಟು ಬೇಗ ಹೋಗುವಂಥ ಇದು necessity ಇಲ್ಲ.
ಅಲ್ವಾ? ವಯಸ್ಸು ಅಲ್ಲ.
ಭಯದಲ್ಲಿ ಹೋಗ್ಬಿಟ್ರು ಸರ್, ಭಯ ಅವ್ರಿಗೆ.
ಏನು?
ಕಾಯಿಲೆ ಅನ್ನೋದು. ಹೌದು ಸರ್, ಅವ್ರಿಗೆ ರಕ್ತ ನೋಡಿದ್ರೆ ಆಗಲ್ಲ, ಆಮೇಲೆ ಹಾಸ್ಪಿಟ್ಲ್ ಅಂದ್ರೆ ಆಗಲ್ಲ ಪಾಪ ಅವ್ರಿಗೆ.
ಬಟ್ ಸಿನಿಮಾ ಪೂರ್ತಿ ಅದೇ ಇದೆ.
ಏನು ಹೇಳಿ?
ಅವರು ಮಾಡೋ ಸಿನಿಮಾ
<laughs> ಕಮರ್ಷಿಯಲ್ ಆ್ಯಕ್ಷನ್ ಪಿಕ್ಚರ್ಸ್ಗಳು ಅದು ಇದು.
ಅಲ್ವಾ?
ಪಾಪ ಸರ್, ಅವ್ರಿಗೆ ಅವೆಲ್ಲ ಗೊತ್ತಿಲ್ಲ ಸರ್, ಅವ್ರಿಗೆ ಒಂಥರ ಭಯ ಅವ್ರಿಗೆ. ನನಗೆ ತುಂಬ ಬೇಜಾರಾಯಿತು ಸರ್, ಅವ್ರನ್ನ ಕಳ್ಕೊಂಡು ತುಂಬ ತುಂಬ ಲಾಸ್ ಆಯಿತು ಇಂಡಸ್ಟ್ರಿಗಾಗಲಿ. ಎಂತೆಂಥ ಒಳ್ಳೊಳ್ಳೆ ಸಿನಿಮಾ ಮಾಡುವಂಥ ನಿರ್ಮಾಪಕರು ಅವರು, ಗ್ರೇಟ್ ಸರ್ ಅವ್ರ ಜಾಬ್. ತುಂಬ ಬೇಜಾರಾಯಿತು.
ತುಂಬ ಕೆಟ್ಟ ಸಿನಿಮಾ?
ತುಂಟ ತುಂಬ ಕೆಟ್ಟ ಪಿಕ್ಚರ್, ಅದು ಮಾಡಬಾರ್ದಾಗಿತ್ತು ನಾನು. ಅದು ನಂದೇ ಒಂದು production sir, first picture ಅದು ನಂದು ಪ್ರೊಡಕ್ಷನಲ್ಲಿ, ಅದು ಡಬ್ಬಾ ಪಿಕ್ಚರ್.
ತುಂಬ ಲಾಸ್ ಆಯಿತು.
ಹಾಂ, 60 ಲಕ್ಷ ಲಾಸ್ ಆಯ್ತು ನನಗೆ. ತುಂಬ ಅಂದರೆ ತುಂಬ ಕೆಟ್ಟ ಪಿಕ್ಚರು, ಅದು ಮಾಡಬಾರ್ದಾಗಿತ್ತು.
ಇನ್ನೊಬ್ಬರಿಗಾಗಿ ಸಿನಿಮಾ ಮಾಡೋದು ಲಾಭದಾಯಕನೋ ಅಥವಾ ನೀವೇ ಪ್ರೊಡಕ್ಷನ್ ಮಾಡೋದು ಲಾಭದಾಯಕನೋ?
ಒಬ್ಬ ಕೆಲಸಗಾರನಾಗಿ ಇನ್ನೊಬ್ರಿಗೆ ಮಾಡೋದು ಇದು, ಆ ಕೆಲಸ ಮಾಡಿದಾಗ ಅವ್ರು ನಮಗೆ ಬೆಲೆ ಕೊಡ್ತಾರಲ್ಲ, ಅದು ಅವ್ರ ಕರ್ತವ್ಯ. ಅದು ಕೊಟ್ಟಾಗ ಅದಕ್ಕೆ ಒಂದು ಬೆಲೆ ಇರುತ್ತೆ ಸರ್. ಕೊಡದೇ ಇದ್ದಾಗ ಬೇಜಾರಾಗುತ್ತೆ.
ನಿಮ್ಮ ಎಷ್ಟನೇ ವಯಸ್ಸಿನಲ್ಲಿ ಎನ್ ಎಸ್ ರಾವ್ ತೀರ್ಕೊಂಡ್ರು?
20 ಅನಿಸುತ್ತೆ, 19, 20.
ಅಂದರೆ ಎಲ್ಲವೂ ಗೊತ್ತು ಅಪ್ಪನ ಬಗ್ಗೆ.
ಹಾಂ ಹಾಂ ಸರ್, ಹಾಂ ಸರ್.
ಅಲ್ವಾ? ಅವರು ಎರಡು ಮೂರು ಮದುವೆ ಆಗಿದ್ರ?
ಅವರೆಲ್ಲ ಆಗಿಲ್ಲ ಸರ್.
ಆಗಿಲ್ಲ.
ಅವ್ರು ನನ್ನಷ್ಟು ಕೆಟ್ಟವರಲ್ಲ. ತುಂಬ ಒಳ್ಳೆಯವರು ಅವರು.
ಇದು ಸತ್ಯ ಅಂತ ಹೇಳ್ತಾ ಇರೋದು.
ಹ್ಞೂ.
ಸುಳ್ಳು ಹೇಳಲಿಕ್ಕಾಗಲ್ಲ.
ತುಂಬ ಒಳ್ಳೆಯವರು ಅವರು, ಅದ್ರ ವಿಷಯದಲ್ಲೆಲ್ಲ.
ಬಟ್ ಲೈಫನ್ನು ಎಂಜಾಯ್ ಮಾಡಿದಾರೆ ಅವರು?
ಇಲ್ಲ ಸರ್.
ಇಲ್ಲ.
ಅವ್ರು ಎಂಜಾಯ್ ಮಾಡಿದ್ದಿದ್ರೆ ಇನ್ನೂ ತುಂಬ ವರ್ಷಗಳು ಇರೋರು ಸರ್. ಯಾವಾಗ ಲೈಫಲ್ಲಿ ನಾವು ಪ್ರೀತಿ ಮಾಡ್ತೀವಿ, ಲೈಫ್ನ ಪ್ರೀತಿ ಮಾಡ್ತೀವಿ, ಅವಾಗ ನಮ್ಗೆ ಅದ್ರ ಮೇಲೆ ಆಸೆ ಬರುತ್ತೆ ಲೈಫ್ ಮೇಲೆ. ಅವಾಗ ಹೆಚ್ಚಿಗೆ ದಿನ ಇರಬೇಕು ಅಂತ ಅನ್ಸುತ್ತೆ. ಲೈಫೇ ಬೇಡ ಅಂತಂದಾಗ ಆಸೆ ಇಲ್ಲ ಬಿಟ್ಟು, ಆಸೆನೇ ಇಲ್ಲದೆ ಇದ್ದಾಗ ಹೆಂಗಾಗುತ್ತೆ ಹೇಳಿ. ಅದು ನಮ್ಮ ತಂದೆ ತುಂಬ ಒಳ್ಳೆಯವರು ಬಿಡಿ ಸರ್ ಅವರಂತೂ. Is a genuine character, super character ಆ ವಿಷಯದಲ್ಲಿ.
ನಿಮಗೆ ಏನಾದ್ರು ಕಿವಿ ಮಾತು ಹೇಳೋದಿತ್ತ ಸಿನಿಮಾಕ್ಕೆ ಸಂಬಂಧಪಟ್ಟ?
ಹಾಂ, ಸಿನಿಮಾ ಕರ್ಕೊಂಬಂದಿದ್ದೆ ಅವರೇ ಸರ್. ಅವರೇ ಹೇಳಿದ್ರು, ನೀನು ಏನೇ ಓದಿದ್ರು ಏನೇ ಮಾಡಿದ್ರು ನಿನ್ನ ಇದಾಗಲ್ಲ, ನಿನ್ನ ಕೆಲಸ ಏನಿದ್ರು ಸಿನಿಮಾದಲ್ಲಿ ಬಾ ಅಲ್ವಾ, ಸಿನಿಮಾದಲ್ಲಿ ಮಾಡು, ನಿನ್ಗೆ ಖಂಡಿತವಾಗ್ಲೂ ನಿನ್ನ ಫ್ಯೂಚರ್ಗೆ ನಿನ್ಗೆ ಒಳ್ಳೇದಾಗುತ್ತೆ ಅಂತೇಳಿ ಕರ್ಕೊಂಬಂದಿದ್ದೆ ಅವರು ಹೇಳ್ಬಿಟ್ಟು.
ಓಕೆ, ನಿಮಗೆ ಮಗ ಏನು ಮಾಡ್ತಾನೆ ಈಗ?
ನನ್ನ ದೊಡ್ಡ ಮಗ ರೆಡಿ ಆಗ್ತಾ ಇದ್ದಾನೆ ಸರ್ ಫಿಲ್ಮ್ ಬರೋದಕ್ಕೆ, ಇಂಡಸ್ಟ್ರಿಗೆ. ನನ್ನ ಮಗಳು ಜರ್ಮನಲ್ಲಿ ಇದ್ದಾಳೆ, ಓದ್ತಾ ಇದ್ದಾಳೆ, ಮಾಸ್ಟರ್ ಮಾಡಕ್ಕೆ ಹೋಗಿದ್ದಾಳೆ.
ಅದೆಲ್ಲ ಖರ್ಚೆಲ್ಲ ನೀವು ನೋಡ್ಕೊಳ್ತಾರೆ?
ಹಾಂ, ಹೌದು ಸರ್.
ಅದು ಆ ಮಗಳು ಮತ್ತೆ ಮಗ ಇದು ಬೇರೆ ಬೇರೆ ಹೆಂಡತಿಯಲ್ಲಿ ಅಂತೇಳಿ ಏನಾದರೂ ಇದೆಯಾ?
ಹಾಂ, ಇಲ್ಲ ಇಲ್ಲ, ಆ ಥರ ಎಲ್ಲ ಏನಿಲ್ಲ ಸರ್, ಇಲ್ಲ.
ಮತ್ತೆ ಯಾರ ಮಕ್ಕಳು ಅದು?
ಭವ್ಯ ಅಂತಿದ್ದಾರೆ ಸರ್ ನಮ್ಮ wife ಅವರು, ಅವ್ರ ಮಕ್ಕಳು.
ಭವ್ಯ, ಹಾಂ ಹಾಂ ಇಬ್ಬರು?
ಮೂರು ಜನ ಸರ್, ಇನ್ನೊಬ್ಬ ಇದ್ದಾನೆ.
ಇನ್ನೊಬ್ಬ ಇದ್ದಾನೆ?
ಹ್ಞೂ ಸರ್.
ಹಾಂ, ಏನು ಮಾಡ್ತಾನೆ?
ಓದ್ತಾ ಇದ್ದ ಅವನು, ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಬರಬೇಕು ಅಂತ ಅನ್ಕೊಂಡ. ನಾನು ಸರಿ ಬಾ ಅಂತೇಳಿ ಈಗ ನಮ್ಮ ಫಿಲಮ್ಗೆ ಅಸೋಸಿಯೇಟ್ ಕೆಲಸ ಮಾಡಿಸ್ತಾ ಇದ್ದೀನಿ sir.
Okay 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 so technician ಆಗ್ತಾ ಇದ್ದಾನೆ ಈ ಮಗ, ಹೀರೋ ಆಗ್ತಾ ಇದ್ದಾನೆ?
ಒಬ್ಬ ಹೀರೋ ಆಗ್ತದ ಸರ್ ಅವನು. ಅವನು ಇದು ಸಣ್ಣ ಸಣ್ಣ ಪಾತ್ರಗಳು ಮಾಡು ಅಂತೇಳಿ ಮಾಡಿಸ್ತಾ ಇದ್ದೀನಿ ಸರ್. ಫಸ್ಟೇ ಹೀರೋ ಅಂತೂ ಮಾಡಲ್ಲ ನಿನ್ನ ಕೆಲಸ ಏನು ಅಂತ ನನಗೆ ಗೊತ್ತಾಗಬೇಕು, ಮಾಡು, ಆಮೇಲೆ ಕರ್ಕೊಂಡು ಹೋಗ್ತೀನಿ ಅಂತೇಳಿ. ನಮ್ಮ ಇಂಡಸ್ಟ್ರಿ ಚೆನ್ನಾಗಿರ್ಬೇಕು. ನಮ್ಮ ಕನ್ನಡ ಇಂಡಸ್ಟ್ರಿ ಬಗ್ಗೆ ಯಾರು ಬೆಳ್ಳು ಮಾಡಿ ತೋರಿಸ್ಬಾರ್ದು. ನಾವೆಲ್ಲ ಒಂದು, ನಾವೆಲ್ಲ ಒಂದಾಗಿರ್ಬೇಕು ಅಂತ ನನ್ನ ಆಸೆ ಸರ್, ಅಷ್ಟೇ. ಆಮೇಲೆ ನೀವು ಹಿರಿಯರು, ನಿಮ್ಗೇನು ಮಾತಾಡಬೇಕು ನಾನು ಅಷ್ಟೇ ಮಾತಾಡಬೇಕು.
ಒಂದು ಸ್ಕ್ಯಾಂಡಲ್ನಲ್ಲಿ ಸಿಕ್ಕಾಕೊಂಡಿದ್ದೀನಿ ನಾನು, ಅದು ನೋಡಿದ್ದು ಅದು ವಿಡಿಯೋನ.
ಏನು ನೋಡಿದ್ರಿ ನೀವು?
ನಾನು ಆಮೇಲೆ ಕೇರು ಮಾಡಲ್ಲ ಸರ್.
ದರ್ಶನ್ ಬಗ್ಗೆ ಏನು ಹೇಳಿ ಅಂದ್ರೆ ಈಗಿನ ಪರಿಸ್ಥಿತಿ?
ಈಗ ನಾನು ಹೆಂಗೆ ಹೇಳಿ, ಆಮೇಲೆ ನಾನು ಜಡ್ಜ್ಗೆ ಫ್ರೆಂಡು ಅಲ್ಲ.
ಒಂದು ಕಿಂಚಿತ್ ಇದಾಗಲ್ವಾ, ಬೇಜಾರಾಗಲ್ವಾ?
ಆಗುತ್ತೆ.
ಸಿನಿಮಾ ಮಾಡಿದ್ರಿ?
6.
6 ಸಿನಿಮಾ ದರ್ಶನ್ ಜೊತೆ.
ಅಣ್ಣವರು, ಯೋಧ, ಪ್ರಿನ್ಸು, ಮಂಡ್ಯ, ಕಲಾಸಿಪಾಳ್ಯ, ಅಯ್ಯ.
ಮಾತಿನಲ್ಲೇ ಚಾಟಿ, ಯಾ ತೋಳೆ ಇವನ ಲಾಟಿ, ಕಣ್ಣೋಟವೇನೆ ಈಟಿ. ಈಶ್ವರ್.